ಶ್ರೀಕೃಷ್ಣನು ಗೀತೆಯಲ್ಲಿ ಭಕ್ತಿಯ ಮಹತ್ವವನ್ನು ಅತ್ಯಂತ ವಿಶದವಾಗಿ ವಿವರಿಸುತ್ತಾನೆ, ಏಕೆಂದರೆ ಭಕ್ತಿ ಎನ್ನುವುದು ಪರಮಾತ್ಮನನ್ನು ತಲುಪುವ ಸುಲಭ ಮತ್ತು ಶ್ರೇಷ್ಠ ಮಾರ್ಗವೆಂದು ಅವನು ಸಾರುತ್ತಾನೆ. ಶ್ರೀಕೃಷ್ಣನ ಪ್ರಕಾರ ನಿಷ್ಕಪಟ, ನಿರ್ಲೋಭ, ನಿಸ್ವಾರ್ಥ ಪ್ರೀತಿ ಮತ್ತು ಭಕ್ತಿ ಹೊಂದಿದವನು ಎಂತಹ ಸ್ಥಿತಿಯಲ್ಲಿದ್ದರೂ ನನ್ನನ್ನು ಪಡೆಯಬಲ್ಲನು. ಭಕ್ತಿ ಎಂದರೆ ಕೇವಲ ಪೂಜೆ, ಹೂವು, ದೀಪ, ಮಂತ್ರಜಪ ಮಾತ್ರವಲ್ಲ. ಅದು ಮನಸ್ಸಿನಲ್ಲಿ, ಬುದ್ಧಿಯಲ್ಲಿ ಮತ್ತು ಆತ್ಮದಲ್ಲಿ ಆಳವಾಗಿ ಇರುವ ಶರಣಾಗತಿ, ಸಮರ್ಪಣೆ ಮತ್ತು ಪ್ರೀತಿ. ನಾನೇ ಪರಮಕಾರಣನೆಂದು ಅರಿತು ನನ್ನಲ್ಲಿ ನೆಲೆಸಿದವನು ನಿಜವಾದ ಭಕ್ತ. ಅವನು ಹೇಳುವಂತೆ ಎಂತಹ ಸಣ್ಣ ಸಮರ್ಪಣೆ ಮಾಡಿದರೂ ಹೃದಯದ ನಂಬಿಕೆಯಿಂದ ಮಾಡಿದರೆ ನಾನು ಅದನ್ನು ಸ್ವೀಕರಿಸುತ್ತೇನೆ. ಒಂದು ಎಲೆ, ಒಂದು ಹೂವು, ಒಂದು ಹಣ್ಣು ಅಥವಾ ನೀರಿನ ಹನಿಯನ್ನು ಶುದ್ಧ ಮನಸ್ಸಿನಿಂದ ಸಮರ್ಪಿಸಿದರೆ ಅದು ನನಗೆ ಅಮೂಲ್ಯವಾದ ಕಾಣಿಕೆ. ನನ್ನನ್ನು ನಿರಂತರವಾಗಿ ನೆನೆಸಿಕೊಳ್ಳುವುದೇ ಭಕ್ತನ ಜೀವನದ ಉದ್ದೇಶ. ಭಕ್ತನು ಲೋಕದ ವ್ಯವಹಾರಗಳಲ್ಲಿ ತೊಡಗಿದ್ದರೂ ಅವನ ಮನಸ್ಸು ನನ್ನಲ್ಲಿ ನಿಂತಿರುತ್ತದೆ. ಅವನು ಯಾವಾಗಲೂ ನನ್ನಲ್ಲಿ ಶರಣಾಗುತ್ತಾನೆ. ಭಕ್ತನಿಗೆ ಭಯವಿಲ್ಲ, ಏಕೆಂದರೆ ನಾನು ಸದಾ ಅವನನ್ನು ರಕ್ಷಿಸುತ್ತೇನೆ. ನಿಜವಾದ ಭಕ್ತನು ಎಲ್ಲ ಜೀವಿಗಳಲ್ಲಿ ದೇವರನ್ನು ಕಾಣುತ್ತಾನೆ. ಸ್ನೇಹ, ದ್ವೇಷ, ಕ್ರೋಧ, ಅಸೂಯೆ ಮುಂತಾದವನ್ನು ಮೀರಿ ಸಮಭಾವದಿಂದ ಎಲ್ಲರನ್ನೂ ನೋಡುತ್ತಾನೆ. ನಾನು ಎಲ್ಲರಿಗೂ ಸಮನಾಗಿದ್ದೇನೆ, ಆದರೆ ನನ್ನಲ್ಲಿ ಭಕ್ತಿಯಿಂದ ಶರಣಾಗುವವನಿಗೆ ನಾನು ಇನ್ನಷ್ಟು ಸಮೀಪವಾಗುತ್ತೇನೆ. ದಾರಿದ್ರ, ಪಾಪ, ಕುಲ, ಜಾತಿ ಯಾವುದು ಭಕ್ತಿಯ ಅಡ್ಡಿಯಾಗುವುದಿಲ್ಲ. ಶೂದ್ರನಾಗಲಿ, ಮಹಿಳೆಯಾಗಲಿ, ವ್ಯಾಪಾರಿಯಾಗಲಿ, ಪಾಪದಿಂದ ತುಂಬಿದವನು ಕೂಡ ನನ್ನಲ್ಲಿ ಭಕ್ತಿ ಮಾಡಿದರೆ ಪರಮಪದವನ್ನು ಪಡೆಯುತ್ತಾನೆ. ನಿಜವಾದ ಭಕ್ತನು ಕಷ್ಟ ಸಮಯದಲ್ಲಿಯೂ ನನ್ನನ್ನು ಮರೆಯುವುದಿಲ್ಲ, ಸುಖದಲ್ಲಿ ಉಲ್ಲಾಸಗೊಳ್ಳುವುದಿಲ್ಲ, ದುಃಖದಲ್ಲಿ ಕುಗ್ಗುವುದಿಲ್ಲ. ಅವನು ಸಮಚಿತ್ತನಾಗಿ ಶಾಂತ ಮನಸ್ಸಿನಿಂದ ನನ್ನಲ್ಲಿ ನಿಂತಿರುತ್ತಾನೆ. ಭಕ್ತನು ತನ್ನ ಕರ್ತವ್ಯವನ್ನು ಮಾಡುತ್ತಾ ಎಲ್ಲ ಫಲವನ್ನು ನನಗೆ ಸಮರ್ಪಿಸುತ್ತಾನೆ. ಅವನು ಮಾಡುವ ಕೆಲಸ ಎಲ್ಲವೂ ನನ್ನಿಗಾಗಿ. ಅವನು ತಿನ್ನುವುದೇ ನನ್ನ ಅರ್ಪಣೆ, ಅವನು ಕೊಡುವ ದಾನವೂ ನನ್ನ ಸೇವೆ, ಅವನು ಮಾಡುವ ತಪಸ್ಸೂ ನನ್ನ ಸಂಕಲ್ಪ. ಇಂತಹ ಸಮರ್ಪಣೆಯಿಂದ ಬದುಕುವವನು ಸದಾ ನನ್ನಲ್ಲಿಯೇ ವಾಸಿಸುತ್ತಾನೆ ಮತ್ತು ನಾನು ಅವನಲ್ಲಿಯೇ ನೆಲೆಸುತ್ತೇನೆ. ಭಕ್ತನಿಗೆ ನಾನು ಎಲ್ಲವನ್ನೂ ತೋರಿಸುತ್ತೇನೆ. ಅವನನ್ನು ಮೋಹ, ಅಜ್ಞಾನ, ಬಂಧನಗಳಿಂದ ಮುಕ್ತಗೊಳಿಸುತ್ತೇನೆ. ಅವನಿಗೆ ಭಯವಿಲ್ಲ, ಅವನಿಗೆ ಭವಸಾಗರವನ್ನು ದಾಟುವ ಶಕ್ತಿ ದೊರೆಯುತ್ತದೆ. ನಾನು ಭಕ್ತನ ಸ್ನೇಹಿತ, ತಾಯಿ, ತಂದೆ, ಗುರು, ರಕ್ಷಕ, ಅವನ ಎಲ್ಲವನ್ನೂ ನಾನು. ನನ್ನನ್ನು ಮಾತ್ರ ಪ್ರೀತಿಸುವವನಿಗೆ ನಾನು ಶರಣಾಗುತ್ತೇನೆ. ಅವನನ್ನು ಬಿಡುವುದಿಲ್ಲ, ಅವನನ್ನು ಸದಾ ಉಳಿಸುತ್ತೇನೆ. ಭಕ್ತಿ ಎಂದರೆ ಪರಮೋಚ್ಚ ಯೋಗ, ಜ್ಞಾನಕ್ಕಿಂತಲೂ ಶ್ರೇಷ್ಠ, ಕರ್ಮಕ್ಕಿಂತಲೂ ಶ್ರೇಷ್ಠ. ಏಕೆಂದರೆ ಭಕ್ತಿಯಿಂದಲೇ ನನಗೆ ಹತ್ತಿರವಾಗಬಹುದು. ನಿಜವಾದ ಭಕ್ತನು ನನ್ನನ್ನು ಪಡೆಯುತ್ತಾನೆ ಮತ್ತು ಮತ್ತೆ ಈ ಜನನಮರಣ ಚಕ್ರಕ್ಕೆ ಬರುವುದಿಲ್ಲ. ಅವನು ನನ್ನ ನಿತ್ಯಾನಂದದಲ್ಲಿ ಲೀನನಾಗುತ್ತಾನೆ. ಅಲ್ಲಿ ಅವನಿಗೆ ದುಃಖ, ಆಸೆ, ಭಯ, ಕಷ್ಟಗಳೇ ಇಲ್ಲ. ಅವನು ಶಾಶ್ವತ ಮೋಕ್ಷವನ್ನು ಪಡೆಯುತ್ತಾನೆ.
ಶ್ರೀಕೃಷ್ಣನು ಅರ್ಜುನನಿಗೆ ಜ್ಞಾನವು ಮೋಕ್ಷದ ಮಾರ್ಗದ ಪ್ರಮುಖ ದೀಪವೆಂದು ವಿವರಿಸುತ್ತಾನೆ, ಏಕೆಂದರೆ ಜ್ಞಾನವು ಅಜ್ಞಾನದಿಂದ ಬಂದಿರುವ ಎಲ್ಲಾ ಬಂಧನಗಳನ್ನು ಕತ್ತರಿಸುವ ಕತ್ತಿಯಂತೆ ಕಾರ್ಯನಿರ್ವಹಿಸುತ್ತದೆ. ಜ್ಞಾನಿಯು ನಿತ್ಯವೂ ಶಾಶ್ವತ ಸತ್ಯವನ್ನು ತಿಳಿದುಕೊಂಡು ಬದುಕುತ್ತಾನೆ. ಅವನು ಆತ್ಮ ಅಮೃತ ಸ್ವರೂಪ, ಅವಿನಾಶಿ, ಜನನಮರಣಗಳಿಗೆ ಒಳಪಡದ ಶುದ್ಧ ಚೈತನ್ಯವೆಂದು ಅರಿತುಕೊಳ್ಳುತ್ತಾನೆ. ಶರೀರವು ನಾಶವಾಗುತ್ತದೆ, ಆದರೆ ಆತ್ಮ ಯಾವತ್ತೂ ನಾಶವಾಗುವುದಿಲ್ಲ. ಆತ್ಮವೆಂದರೆ ನಿತ್ಯ, ಶಾಶ್ವತ, ಅನಂತ, ಅದು ದೇವರ ಅಂಶ. ಜ್ಞಾನವುಳ್ಳವನು ಈ ಸತ್ಯವನ್ನು ತಿಳಿದುಕೊಂಡು ದುಃಖದಿಂದ, ಭಯದಿಂದ, ಅಹಂಕಾರದಿಂದ ಮುಕ್ತನಾಗುತ್ತಾನೆ. ಅವನು ಯಾರಿಗೂ ದ್ವೇಷ ಮಾಡುವುದಿಲ್ಲ, ಎಲ್ಲರನ್ನೂ ಸಮನಾಗಿ ನೋಡುವನು. ಯೋಗದಲ್ಲಿ ನೆಲೆಸಿರುವ ಜ್ಞಾನಿಯು ಸುಖ ದುಃಖ, ಲಾಭ ನಷ್ಟ, ಜಯ ಅಪಜಯ ಎಲ್ಲವನ್ನೂ ಸಮಭಾವದಿಂದ ಅನುಭವಿಸುತ್ತಾನೆ. ಜ್ಞಾನಿಯ ದೃಷ್ಟಿಯಲ್ಲಿ ಮಣ್ಣು, ಕಲ್ಲು, ಬಂಗಾರ ಎಲ್ಲವೂ ಸಮಾನ. ಅವನು ಬಾಹ್ಯ ರೂಪಗಳನ್ನು ನೋಡದೆ ಒಳಗಿನ ಆತ್ಮವನ್ನು ನೋಡುತ್ತಾನೆ. ಜ್ಞಾನವುಳ್ಳವನು ಲೋಕದಲ್ಲಿ ಇದ್ದರೂ ಲೋಕದಲ್ಲಿ ತೊಡಗಿಸಿಕೊಂಡಂತೆ ಕಾಣುವುದಿಲ್ಲ, ಏಕೆಂದರೆ ಅವನು ಫಲಾಸಕ್ತಿ ಬಿಟ್ಟು ಕಾರ್ಯ ಮಾಡುತ್ತಾನೆ. ಅವನು ಮಾಡುವ ಎಲ್ಲಾ ಕೆಲಸವನ್ನು ದೇವರಲ್ಲಿ ಸಮರ್ಪಿಸುತ್ತಾನೆ. ಜ್ಞಾನವುಳ್ಳವನು ಕರ್ಮದ ಬಂಧನಕ್ಕೆ ಒಳಪಡುವುದಿಲ್ಲ, ಏಕೆಂದರೆ ಅವನು ಕರ್ತೃ ಎಂಬ ಅಹಂಕಾರವನ್ನು ತ್ಯಜಿಸಿದ್ದಾನೆ. ಅವನಿಗೆ ತಿಳಿದಿದೆ, ನಿಜವಾದ ಕರ್ತೃ ಪರಮೇಶ್ವರನೇ, ನಾವು ಕೇವಲ ಸಾಧನ ಮಾತ್ರ. ಜ್ಞಾನವುಳ್ಳವನು ಉಪದೇಶವನ್ನು ಸ್ವೀಕರಿಸಲು ಸಿದ್ಧನಾಗಿರುವವನಿಗೆ ಗುರು ಅತ್ಯಂತ ಮುಖ್ಯ. ಗುರುವಿನಿಂದ ಕಲಿಯುವುದರಿಂದ ಶಂಕೆಗಳು ನಿವಾರಣೆಯಾಗುತ್ತವೆ. ಜ್ಞಾನವುಳ್ಳವನ ಹೃದಯದಲ್ಲಿ ತ್ಯಾಗ, ಶಾಂತಿ, ಸಮತೋಲನ ತುಂಬಿರುತ್ತದೆ. ಅವನು ತಾಪತ್ರಯಗಳಿಂದ ಪ್ರಭಾವಿತರಾಗುವುದಿಲ್ಲ. ಬಿಸಿಲು ಚಳಿ, ಸುಖ ದುಃಖ, ಮಾನ ಅಮಾನ ಇವೆಲ್ಲವನ್ನು ಸಮಭಾವದಿಂದ ಸ್ವೀಕರಿಸುತ್ತಾನೆ. ಜ್ಞಾನದಿಂದಲೇ ಮೋಕ್ಷ ಸಿಗುತ್ತದೆ, ಏಕೆಂದರೆ ಜ್ಞಾನವು ಮನುಷ್ಯನನ್ನು ಮೋಹದಿಂದ ಮುಕ್ತಗೊಳಿಸುತ್ತದೆ. ಅಜ್ಞಾನವೆಂದರೆ ಮನುಷ್ಯನು ತಾನು ಶರೀರವೆಂದು ಭಾವಿಸುವುದು. ಆದರೆ ಜ್ಞಾನವು ಆತ್ಮಸ್ವರೂಪವನ್ನು ತೋರಿಸುತ್ತದೆ. ಜ್ಞಾನವುಳ್ಳವನು ದೇವರನ್ನು ಎಲ್ಲೆಡೆ ಕಾಣುತ್ತಾನೆ. ಜ್ಞಾನಿ ಎಂದರೆ ಭೌತಿಕಾಸೆಗಳಿಗಿಂತಲೂ ಮೇಲಿರುವವನು. ಅವನು ಕೇವಲ ಪರಮಸತ್ಯಕ್ಕಾಗಿ ಬದುಕುತ್ತಾನೆ. ಜ್ಞಾನಿ ಸದಾ ಧ್ಯಾನದಲ್ಲಿ ನಿರತರಾಗಿರುತ್ತಾನೆ. ಆತ್ಮಜ್ಞಾನದಿಂದ ಅವನು ಶಾಶ್ವತವಾದ ಶಾಂತಿಯನ್ನು ಪಡೆಯುತ್ತಾನೆ. ಜ್ಞಾನವು ಭಕ್ತಿ ಮತ್ತು ಯೋಗಕ್ಕಿಂತಲೂ ಶ್ರೇಷ್ಠವಲ್ಲ, ಆದರೆ ಅವುಗಳ ಸಾರಾಂಶ. ಏಕೆಂದರೆ ನಿಜವಾದ ಭಕ್ತನು ಜ್ಞಾನಿಯೇ, ನಿಜವಾದ ಯೋಗಿಯು ಜ್ಞಾನಿಯೇ. ಜ್ಞಾನವುಳ್ಳವನು ಪರಮಾತ್ಮನಲ್ಲಿ ಏಕೀಭವಿಸುತ್ತಾನೆ. ಅವನಿಗೆ ಯಾವುದೇ ಬಂಧನವಿಲ್ಲ. ಅವನು ಪುನರ್ಜನ್ಮ ಪಡೆಯುವುದಿಲ್ಲ. ಅವನು ಪರಮಶಾಂತಿಯಲ್ಲಿ ಲೀನನಾಗುತ್ತಾನೆ. ಶ್ರೀಕೃಷ್ಣನು ಅರ್ಜುನನಿಗೆ ಯೋಗವೆಂದರೆ ಸಮತೋಲನ, ಏಕಾಗ್ರತೆ ಮತ್ತು ಪರಮಾತ್ಮನೊಂದಿಗೆ ಏಕೀಭವನೆ ಎಂದು ವಿವರಿಸುತ್ತಾನೆ. ಯೋಗಿಯು ಯಾವಾಗಲೂ ಇಂದ್ರಿಯಗಳನ್ನು ನಿಯಂತ್ರಿಸಿಕೊಂಡು ಮನಸ್ಸನ್ನು ಶಾಂತಗೊಳಿಸಿ ತನ್ನ ಚಿತ್ತವನ್ನು ದೇವರ ಕಡೆಗೆ ಕೇಂದ್ರೀಕರಿಸುತ್ತಾನೆ. ನಿಜವಾದ ಯೋಗಿಯು ಕೇವಲ ಆಸನಾಭ್ಯಾಸ ಮಾಡುವವನೂ ಅಲ್ಲ, ಬದಲಿಗೆ ಆತ್ಮವನ್ನು ಅರಿತುಕೊಂಡು ಭಗವಂತನಲ್ಲಿ ಲೀನವಾಗಿರುವವನು. ಯೋಗಿಯು ಸುಖ ದುಃಖ, ಮಾನ ಅಮಾನ, ಲಾಭ ನಷ್ಟ ಎಲ್ಲವನ್ನೂ ಸಮಭಾವದಿಂದ ಸ್ವೀಕರಿಸುತ್ತಾನೆ. ಅವನಿಗೆ ಅಹಂಕಾರವಿಲ್ಲ. ಅವನು ತನ್ನನ್ನು ಕರ್ತೃ ಎಂದು ಭಾವಿಸುವುದಿಲ್ಲ.
ಯೋಗಿಯು ತನ್ನ ಕರ್ತವ್ಯವನ್ನು ನಿಷ್ಠೆಯಿಂದ ನಿರ್ವಹಿಸಿ ಅದರ ಫಲವನ್ನು ದೇವರಲ್ಲಿ ಸಮರ್ಪಿಸುತ್ತಾನೆ. ಯೋಗದಲ್ಲಿ ಸ್ಥಿರನಾದವನು ಲೋಕದಿಂದ ದೂರವಾಗಿಯೇ ಇಲ್ಲದೆ ಲೋಕದಲ್ಲಿ ನೆಲೆಸಿಯೇ ನಿರ್ಲಿಪ್ತನಾಗಿರುತ್ತಾನೆ. ಅವನು ತನ್ನ ಹೃದಯದಲ್ಲಿ ಎಲ್ಲ ಜೀವಿಗಳನ್ನು ಸಮಾನವಾಗಿ ಕಾಣುತ್ತಾನೆ. ಗೃಹಸ್ಥನಾಗಲಿ, ಸನ್ಯಾಸಿಯಾಗಲಿ, ಜ್ಞಾನಿಯೇ ನಿಜವಾದ ಯೋಗಿಯೆಂದು ಕೃಷ್ಣನು ಹೇಳುತ್ತಾನೆ. ಯೋಗಿಯು ಧ್ಯಾನದಲ್ಲಿ ಮನಸ್ಸನ್ನು ಕೇಂದ್ರೀಕರಿಸಿ ಪ್ರಾಣಾಯಾಮದ ಮೂಲಕ ಚಿತ್ತಶುದ್ಧಿ ಮಾಡುತ್ತಾನೆ. ಅವನು ಶಾಂತವಾದ ಸ್ಥಳದಲ್ಲಿ ಆಸನಾರೂಢನಾಗಿ ಮನಸ್ಸನ್ನು ನಿಯಂತ್ರಿಸಿಕೊಂಡು ದೇವರ ಮೇಲೆ ಧ್ಯಾನಿಸುತ್ತಾನೆ. ಯೋಗಿಯು ದೇವರ ರೂಪವನ್ನು ಮನಸ್ಸಿನಲ್ಲಿ ಧ್ಯಾನಿಸುತ್ತಾ ಅವನೊಂದಿಗೆ ಏಕೀಭವಿಸುತ್ತಾನೆ. ಇಂತಹ ಧ್ಯಾನದ ಮೂಲಕ ಯೋಗಿಯು ಪರಮಶಾಂತಿಯನ್ನು ಹೊಂದುತ್ತಾನೆ. ಯೋಗಿಯು ಕೇವಲ ದೇಹಶ್ರಮದಿಂದ ಅಲ್ಲ, ಆದರೆ ಮನಸ್ಸಿನ ಶುದ್ಧಿಯಿಂದ ಮಹತ್ವಪೂರ್ಣನಾಗುತ್ತಾನೆ. ಯೋಗಿಯು ಲೋಕದ ಎಲ್ಲ ಪ್ರಾಣಿಗಳ ಹಿತಕ್ಕಾಗಿ ಬದುಕುತ್ತಾನೆ. ಸ್ವಾರ್ಥವನ್ನು ಬಿಟ್ಟು ಪರಹಿತದಲ್ಲಿ ತೊಡಗುತ್ತಾನೆ. ಕೃಷ್ಣನು ಹೇಳುತ್ತಾನೆ, ಯೋಗಿಗಳಲ್ಲಿ ಶ್ರೇಷ್ಠನು ಭಕ್ತಿಯುಕ್ತನಾದ ಯೋಗಿ, ಏಕೆಂದರೆ ಅವನು ಸದಾ ದೇವರನ್ನು ಧ್ಯಾನಿಸುತ್ತಾನೆ, ದೇವರನ್ನು ಸ್ಮರಿಸುತ್ತಾನೆ, ತನ್ನ ಜೀವನವನ್ನು ದೇವರಿಗೆ ಸಮರ್ಪಿಸುತ್ತಾನೆ. ಇಂತಹ ಭಕ್ತಯೋಗಿಯು ದೇವರಿಗೆ ಅತ್ಯಂತ ಪ್ರಿಯನಾಗಿರುತ್ತಾನೆ. ಕೃಷ್ಣನು ಹೇಳುತ್ತಾನೆ, ಯೋಗಿಯು ಇತರರಿಗಿಂತ ಶ್ರೇಷ್ಠನು, ಜ್ಞಾನಿ ಯೋಗಿಯು ಶ್ರೇಷ್ಠನು, ಕರ್ಮಯೋಗಿ ಶ್ರೇಷ್ಠನು. ಆದರೆ ಎಲ್ಲರಲ್ಲಿಯೂ ಅತ್ಯುತ್ತಮನಾದ ಯೋಗಿಯು ದೇವರನ್ನು ಭಜಿಸುವ, ನಿತ್ಯವೂ ದೇವರಲ್ಲಿ ಲೀನವಾಗಿರುವ ಯೋಗಿಯೇ. ಯೋಗಿಯು ತನ್ನ ಮನಸ್ಸನ್ನು ದೇವರ ಪಾದದಲ್ಲಿ ಸಮರ್ಪಿಸಿದಾಗ ಅವನು ಬಾಹ್ಯಲೋಕದಿಂದ ಪ್ರಭಾವಿತರಾಗುವುದಿಲ್ಲ, ಅವನಿಗೆ ಮೋಹವಿಲ್ಲ, ಅವನು ಅಜ್ಞಾನದಿಂದ ಹೊರಬರುತ್ತಾನೆ. ಅವನ ಮನಸ್ಸು ಸದಾ ಸಮತೋಲನದಲ್ಲಿರುತ್ತದೆ. ಅವನು ಅತಿಯಾದ ಆಹಾರ ಸೇವಿಸುವುದಿಲ್ಲ, ಅತಿಯಾದ ಉಪವಾಸ ಮಾಡುವುದಿಲ್ಲ. ಅವನು ನಿದ್ರೆಯಲ್ಲಿ ಅತಿಯಾದವನೂ ಅಲ್ಲ, ಜಾಗರಣೆಯಲ್ಲೂ ಅತಿಯಾದವನೂ ಅಲ್ಲ, ಬದಲಿಗೆ ಸಮತೋಲನದ ಜೀವನ ನಡೆಸುತ್ತಾನೆ. ಇಂತಹ ಯೋಗಿಯು ಶಾಂತಿಯನ್ನು ಹೊಂದುತ್ತಾನೆ. ಯೋಗಿಯು ಲೋಕದಲ್ಲಿ ಇದ್ದರೂ ದೇವರೊಂದಿಗೆ ಯಾವಾಗಲೂ ಸಂಪರ್ಕದಲ್ಲಿರುತ್ತಾನೆ, ದೇವರ ಆನಂದವನ್ನು ಅನುಭವಿಸುತ್ತಾನೆ. ಅವನಿಗೆ ಮರಣದ ಭಯವಿಲ್ಲ, ಏಕೆಂದರೆ ಅವನು ತನ್ನನ್ನು ನಿತ್ಯ ಆತ್ಮವೆಂದು ಅರಿತಿದ್ದಾನೆ. ಅವನು ಪರಮಾತ್ಮನಲ್ಲಿ ಒಂದಾಗಿರುವನು. ಅವನಿಗೆ ಎಲ್ಲಾ ಭೇದಗಳು ಇಲ್ಲವಾಗುತ್ತವೆ. ಯೋಗಿಯು ದೇಹ, ಮನಸ್ಸು, ಆತ್ಮವನ್ನು ಸಮತೋಲನದಲ್ಲಿ ಇಟ್ಟುಕೊಳ್ಳುತ್ತಾನೆ. ಅವನು ನಿಜವಾದ ಮುಕ್ತಿಯನ್ನು ಹೊಂದುತ್ತಾನೆ.